स्तव भानुमानहनि मे रात्रौ प्रदीपादिकं स्यादेवं रविदीपदर्शनविधौ किं ज्योतिराख्यायि मे। चक्षुस्तस्तनिमीलनादिसमये किं द्वितीयो दर्शने किं तत्राहमतो भवान् परमकं ज्योतिस्तदस्मि प्रभो, ज्योतिस्तदस्मि प्रभो। पुत्र गजानना पाहि पाहि गजानना, पार्वती पुत्र गजानना।
ಒಂದು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ, ಅದರಿಂದ ಏನು ಅನ್ನಿಸ್ತಾ ಇದೆ? ಎಷ್ಟೋ ಬದಲಾವಣೆ ಕಾಣ್ತಾ ಇದೆಯಲ್ವಾ ನಿಮಗೆ? ತುಂಬ ಬದಲಾವಣೆ ಕಾಣ್ತಾ ಇದೆ. ಬದಲಾವಣೆ ಕಾಣ್ತಾ ಇರೋದ್ರಿಂದ ನೀವು ಇಲ್ಲಿಗೆ ತಪ್ಪದೆ ಬರ್ತಾ ಇದ್ದೀರಾ, ಅದು ಕಾಣುತ್ತೆ ಅಲ್ವಾ? ಅದೇ ಒಂದು ಫಲ ಅಂತ ಹೇಳ್ಬೋದು, ರಿಸಲ್ಟ್ ಅಂತ ಏನು ಹೇಳ್ತೀರಾ ಅದು. ಸತ್ಸಂಗದಲ್ಲಿ ಒಂದು ಏನು ಅಂದರೆ ಒಂದು ಮಾರ್ಗದರ್ಶನ ಬೇಕು ಅಲ್ವಾ? ಸುಮ್ಮನೆ ಬಂದು ಬರ್ತೀವಿ ಹೋಗ್ತೀವಿ ಅಂದರೆ ಆಗಲ್ಲ. ಒಬ್ಬ ತಿಳಿದಿರೋವಂಥವ್ರು ಸ್ವಲ್ಪ ಅವರ ಅನುಭವಗಳನ್ನು ಹೇಳ್ತಾರೆ, ತೋರಿಸ್ಕೊಡ್ತಾರೆ, ನಡೆಸ್ತಾರೆ. ಹಾಗೆ ಈಗ ನಿಮ್ಗೆ ದಿನದಲ್ಲಿ ಒಂದು 5-10 ನಿಮಿಷನಾದರೂ ಈ ದೇವರ ಒಂದು ಸ್ಮರಣೆ ಅಥವಾ ಜ್ಞಾನ ಅಂತ ಹೇಳ್ಬೋದು, ಆ ಕಡೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡೋಕ್ಕೆ ನೀವುಗಳೇ ಪ್ರಯತ್ನ ಮಾಡಿ ಹೇಗೆ ಮಾಡ್ಬೋದು ಅನ್ನೋದನ್ನು. ಅದಕ್ಕೆ ಒಂದು ಸಂಪ್ರದಾಯ ಅಥವಾ ಸಂಸ್ಕಾರ ಅನ್ನೋದನ್ನ ಹೇಗೆ ನಾವು.
अखिलाण्डेश्वर की अर्धाङ्गिनी ललिता ललिता श्री ललिता ललिता।
ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ಹರಿ ಓಂ.
ಇಂದಿನ ಈ ಶುಭ ಸಂಭ್ರಮದ ಆಚರಣೆಯ ಸುಸಂದರ್ಭದಲ್ಲಿ ವಂದನಾರ್ಪಣೆಯನ್ನು ಸಲ್ಲಿಸುವ ಸಲುವಾಗಿ ನಿಮ್ಮ ಮುಂದೆ ಉಪಸ್ಥಿತರಿದ್ದೇನೆ ಲಕ್ಷ್ಮೀಶ್ವರಿ. ಮೊದಲಿಗೆ ನಮ್ಮ ಮೈತ್ರಿ ಸತ್ಸಂಗವು ಯಾವ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಒಂದು ವರ್ಷ ಪೂರೈಸಿದ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಗುರುಗಳನ್ನು ಸ್ಮರಿಸುತ್ತಾ, ಮೊದಲಿಗೆ 15 ವರ್ಷಗಳಿಂದ ಶ್ರೀ ಭಕ್ತಿಲಿಂಗೇಶ್ವರ ದೇವಸ್ಥಾನದಲ್ಲಿ ತಮ್ಮ ಶಿಷ್ಯವೃಂದಕ್ಕೆ ಭಗವದ್ಗೀತೆಯಿಂದ ಮೊದಲುಗೊಂಡು ಆಧ್ಯಾತ್ಮಿಕ, ಧಾರ್ಮಿಕ, ಭಜನೆ, ಸ್ತೋತ್ರ, ಶ್ಲೋಕಗಳು ಎಲ್ಲವನ್ನೂ ಬೋಧಿಸುತ್ತಿರುವ ಹಾಗೂ ಇಂದು ಈ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವುದರ ಮೂಲಕ ಮತ್ತು ತಮ್ಮ ಆಧ್ಯಾತ್ಮಿಕ ಹಿತವಚನಗಳನ್ನು ನಮಗೆ ತಿಳಿಸಿ ನಮ್ಮನ್ನು ಕೃತಾರ್ಥರನ್ನಾಗಿಸಿದ್ದಾರೆ.
ಇವರ ಶಿಷ್ಯ ವೃಂದದಲ್ಲಿ ಒಬ್ಬರಾದ ಹಾಗೂ ನಮ್ಮೆಲ್ಲರಿಗೂ ಆಧ್ಯಾತ್ಮಿಕ ಭಕ್ತಿ ಜ್ಞಾನದ ಸಿಹಿ ಉಣಿಸಿ ಬಡಿಸಿ ಮೈತ್ರಿ ಸತ್ಸಂಗ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ನಮ್ಮೆಲ್ಲರನ್ನೂ ಒಟ್ಟುಗೂಡಿಸಿ ಏನೂ ತಿಳಿಯದ ನಮಗೆ ಎಲ್ಲವನ್ನು ಕಲಿಸಿಕೊಡುತ್ತಿರುವ ನಮ್ಮ ಗುರುಗಳಾದ ಶ್ರೀಮತಿ Vidya_sagari ramesh ಅವರಿಗೂ ಕೂಡ ವಂದನೆಗಳು.